ಮಾಜಿ ಸಚಿವ ಅಂತ ಕ್ಷಣಕ್ಕೆ ನಿಮ್ ಪ್ರೀತಿ ವಿಶ್ವಾಸ ಏನು ಕಡಿಮೆ ಆಗಿಲ್ಲ, ಇನ್ನು ಜಾಸ್ತಿ ಆಗಿದೆ ನನಗೆ. ಗೊತ್ತಾಯ್ತಾ? ಸಚಿವ ಸ್ಥಾನ ಇದ್ರು ಒಂದೇ, ನಮ್ಗೆ ಇಲ್ಲದೆ ಇದ್ರು ಒಂದೇ. ನಿಮ್ ಕೆಲಸ ಮಾಡೋದಕ್ಕೆ ಸಚಿವ ಆಗ್ಲೇಬೇಕು ಅಂತ ಏನಿಲ್ಲ, ಎಂ ಎಲ್ ಎನು ಕೂಡ ಆಗ್ಲೇಬೇಕು ಅಂತ ಏನಿಲ್ಲ. ಆದ್ರೆ ನಿಮ್ಮೆಲ್ಲರ ಆಶೀರ್ವಾದ ಅಂತ ಹೇಳಿದ್ರೆ, ನಾನು ಈ ಹನ್ನೊಂದು ಕ್ಷೇತ್ರದಲ್ಲಿ ನನಗೆ ನೀವೆಲ್ಲ ಆಶೀರ್ವಾದ ಮಾಡಿದ್ದು ಸುಮಾರು ಮೂವತ್ತೈದು ಸಾವಿರದ ಐನೂರು ಓಟ್ಗಳ ಬಹುಮತದಲ್ಲಿ ಗೆದ್ದಿರೋದು. ಓಟ್ ಮೂವತ್ತೈದು ಸಾವಿರ ಅಲ್ಲ, ಲೀಡೆ ಮೂವತ್ತೈದು ಸಾವಿರದ ಐನೂರು ಓಟ್. ಇವತ್ತು ಸಚಿವ ಸ್ಥಾನ ಹೋದ ಮೇಲೆ ಚುನಾವಣೆ ಬಂದ್ರೆ ಇನ್ನೂ ಒಂದು ಜಾಸ್ತಿನೇ ಆಗ್ತದೆ ಅಂತ ಕಡಿಮೆ ಆಗಲ್ಲ. ಇವತ್ತು ಎಲ್ಲ ಜನರ ಸಹಾನುಭೂತಿ ನನ್ನ ಕಡೆ ಇದೆ. ನಾನು ಸಚಿವ ಸ್ಥಾನನ ನಾನು ಕಳೆದಿರ್ಬೋದು, ನಾನೇನು ಭ್ರಷ್ಟಾಚಾರ ಮಾಡಿಲ್ಲ ಅಥವಾ ನಾನೇನು ಅಧ್ಯಕ್ಷನಾಗಿ ಇಲಾಖೆ ನಡೆಸಿಲ್ಲ, ಮತ್ತು ಜನಪರವಾಗಿ ಇಡೀ ರಾಜ್ಯದಲ್ಲಿ ನಾನು ಕೆಲಸ ಮಾಡಿದ್ದೆ. ಈಗ ಎರಡು ಕಾಯ್ದೆಗಳನ್ನ ಮೊನ್ನೆ ಮಂಜೂರಾಗಿದೆ ವಿಧಾನಸಭೆಯಲ್ಲಿ. ಆ ಎರಡು ಕಾಯ್ದೆಗಳ ಮಹತ್ವ ಇನ್ನೊಂದು ಸ್ವಲ್ಪ ದಿವಸ ಕಳಿಬೇಕು, ಒಂದು ವರ್ಷ ಎರಡು ವರ್ಷ ಕಳಿಬೇಕು. ನೀವು ಏನು ಗ್ರಾಮ ಪಂಚಾಯಿತಿಗಳಿಗೆ ಅಧ್ಯಕ್ಷರು ಉಪಾಧ್ಯಕ್ಷರು ರಿಸರ್ವೇಶನ್ ಇದೆ, ಅದೇ ರೀತಿ ರಿಸರ್ವೇಶನ್ ನಿಮ್ಮ ಡೈರಿಗಳಿಗೆ ಮತ್ತೆ ಸೊಸೈಟಿಗಳಿಗೂ ಕೂಡ ಆ ಕಾಯ್ದೆನಲ್ಲಿ ಲಾಗು ಮಾಡಿದ್ದೀವಿ. ಅದರಲ್ಲಿ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಗ್ರಾಮ ಪಂಚಾಯಿತಿಗೆ ಯಾವ ತರ ರಿಸರ್ವೇಶನ್ ಅನ್ನ ಇಟ್ಟಿದ್ದೀವಿ, ಅದೇ ರೀತಿ ಸಹಕಾರಿ ಸಂಘಗಳಿಗೂ ಕೂಡ ರಿಸರ್ವೇಶನ್ ಅನ್ನ ಇಟ್ಟಿರ್ತಕ್ಕಂಥ ಕಾಯ್ದೆ ನಾನ್ ಮಾಡಿದಂತ, ನಾನ್ ನಾನು ಅದನ್ನು ತಯಾರು ಮಾಡಿದಂತ. ನನ್ನ ದುರದೃಷ್ಟ ಅದನ್ನ ಅಸೆಂಬ್ಲಿನಲ್ಲಿ ಮಂಜೂರು ಮಾಡ್ಲಿಕ್ಕೆ ಒಮ್ಮೆ ಮಾಡಿಸಿದ್ದೆ. ಅದು ಗವರ್ನರ್ ಅವರು ಕೆಲವು ಸಲಹೆಗಳನ್ನ ಕೊಟ್ಟಿದ್ರು, ಆ ಸಲಹೆಗಳನ್ನ ಇನ್ಕಾರ್ಪೊರೇಟ್ ಮಾಡಿ ಮೊನ್ನೆ ಮಾಡಿದ್ದೆ. ಅದನ್ನ ಇಂಟ್ರಡ್ಯೂಸ್ ಮಾಡೋಕೆ ನನಗೆ ಅವಕಾಶ ಆಗಲಿಲ್ಲ, ಬೇರೆ ವಿಚಾರ. ಆದ್ರೆ ಉದ್ದೇಶ ಈಡೇರಿದೆ. ಎರಡು ಸದನದಲ್ಲೂ ಕೂಡ ಅದು ಮಂಜೂರಾತಿ ಆಗಿದೆ. ಅದು ಮುಂದಿನ ದಿನಮಾನಗಳಲ್ಲಿ ಅದು ಜಾರಿ ಆಗ್ತದೆ. ಅದನ್ನು ನಾವು ನೋಡ್ಬೇಕು ಅಂತಕ್ಕಂಥದ್ದು ನನ್ನ ಆಸೆ ಇದೆ. ಅದಾಗುತ್ತೆ ಅಂತಕ್ಕಂಥ ನಂಬಿಕೆಯನ್ನು ಕೂಡ ಇದೆ. ಜೊತೆನಲ್ಲಿ ನಿನ್ನೆ ಮೊನ್ನೆ ಟಿವಿಲಿ ತೋರಿಸ್ತಾವ್ರೇನೋ ಬಿಜೆಪಿ ಸೇರ್ಬಿಡ್ತಾರೆ. ನಾನೇ ಬಿಜೆಪಿ ಸೇರಕ್ಕೆ ಹೋಗಿ ಸೇರೋದು ಸೇರ್ತಾರೆ, ನನಗೇನು ಬಿಜೆಪಿ ಸೇರೋ ಅವಕಾಶ ಏನಿಲ್ಲ. ನಾನು ಯಾವ ಪಾರ್ಟಿ ನಿಂತ್ಕೊಂಡು ಬಂದ್ರು ಓಟ್ ಹಾಕ್ತೀರಾ ನೀವು, ಇಂಡಿಪೆಂಡೆಂಟ್ ನಿಂತರೂ ಓಟ್ ಹಾಕ್ತೀರಾ. ಅದರಿಂದ ನಾನು ಯಾಕೆ ಪಾರ್ಟಿ ಬಿಡಕ್ ಹೋಗ್ಬೇಕು? ಏನ್ ನನಗೇನ್ ತೊಂದರೆ ಮಾಡಿದ್ದೆ ಪಾರ್ಟಿ? ಪಾರ್ಟಿ ಮಂತ್ರಿ ಕೆಲಸ ತೆಗೆದಾಕ್ಷಣಕ್ಕೆ ತೊಂದರೆ ಮಾಡೋರು ಅಂತ ಏನಲ್ಲ. ನಾನು ಈ ಜಿಲ್ಲೆನಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಪ್ರತಿ ಕ್ಷೇತ್ರದಲ್ಲಿ ಯಾರನ್ ಬೇಕಾದ್ರೂ ಗೆಲ್ಸೋದು, ಯಾರನ್ ಬೇಕಾದ್ರೂ ಸೋಲ್ಸೋ ಶಕ್ತಿ ಇದೆ ನನಗೆ.
ನೀವು ಕೊಟ್ಟಿರೋದು. ಅದರಿಂದ ನಾನು ಯಾವತ್ತೂ ರಾಜಕೀಯದಲ್ಲಿ ಬೆನ್ನು ತೋರಿಸೋನೇ ಅಲ್ಲ. ಎಂತದೇ ಕಷ್ಟ ಬಂದ್ರು ಎದೆ ಇಡೋನೇ ಹೊರತು ಬೆನ್ನು ತೋರೋನಲ್ಲ ನಾನು. ಆದ್ರಿಂದ ನಾನು ಯಾವುದೇ ಕಾರಣಕ್ಕೆ ಕಾಂಗ್ರೆಸ್ ಪಕ್ಷವನ್ನ ತೊರೆಯೋದೂ ಇಲ್ಲ. ಮತ್ತೆ ಏನು ರಾಜ ರಾಹುಲ್ ಗಾಂಧಿ ಅವರು ಈಗೇನು ವೋಟ್ ಚೋರಿ ಇದ್ರಲ್ಲ, ಅದಕ್ಕೆ ನಾನು ಸಂಪೂರ್ಣವಾಗಿ ಬೆಂಬಲನೂ ಇದೆ ನಂದು. ಮತ್ತೆ ಯಾವುದೇ ಊಹಾ ಪೋಹಕ್ಕೆ ಯಾರು ಕೂಡ ಅದಕ್ಕೆ ನೀವು ಮಾನ್ಯತೆಯನ್ನಾಗ್ಲಿ ಕಿವಿಯನ್ನಾಗ್ಲಿ ಕೊಡ್ತಕ್ಕಂಥ ಅಗತ್ಯತೆ ಇಲ್ಲ. ಯಾರ್ಯಾರೋ ಏನೇನೋ ಹೇಳ್ಕೊಳ್ಳೋದೆಲ್ಲ ಏನಂದ್ರೆ ಅವರೆಲ್ಲ ಯಾಕೆ ಹೇಳ್ತಾವ್ರೆ, ಏನ್ ಮಾಡ್ತಾವ್ರೆ ಅಂತಕ್ಕಂಥದ್ದಕ್ಕೆ ನನಗೆಲ್ಲ ಅರ್ಥ ಆಗ್ತದೆ. ಮತ್ತೆ ಬಹಳಷ್ಟು ಜನ ಸುಮಾರು ಒಂದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ದೆಹಲಿಗೆ ಹೋಗ್ಬೇಕು ಅಂತಕ್ಕಂಥದ್ದನ್ನು ಚರ್ಚೆ ಎಲ್ಲ ಮಾಡ್ತಾ ಇದ್ದಾರೆ. ನಾನು ಅವರಲ್ಲಿ ಮನವಿ ಮಾಡ್ತೇನೆ, ದೆಹಲಿಗೆ ಹೋಗ್ತಕ್ಕಂಥ ಅಗತ್ಯತೆ ಏನಿಲ್ಲ. ಎಲ್ಲಿನ ತನಕ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರ್ತಾರೆ, ರಾಜ್ಯದಲ್ಲಿ ನಮ್ಮ ಪಕ್ಷದ ನೇತೃತ್ವ ವಹಿಸಿರ್ತಾರೆ, ಅಲ್ಲಿನವರೆಗೂ ನನ್ನ ಭವಿಷ್ಯಕ್ಕೆ ಯಾವುದೇ ಕೊರತೆ ಇಲ್ಲ ಅಂತ ಹೇಳಿ ನಿಮ್ಮಲ್ಲಿ ನಾನು ಹೇಳಲಿಕ್ಕೆ ಬಯಸಿ ಮಾಧ್ಯಮದವ್ರಿಗೋಸ್ಕರ ಇಷ್ಟು ವಿಚಾರ ಹೇಳ್ತಾ ಇದ್ದೀನಿ. ನೀವು ಎಲ್ಲನ ತೋರಿಸ್ಕೊಳ್ಳಿಲ್ಲ ನಾವು. ಆದ್ರಿಂದ ಏನು ನಮಗೆ ಕೊಡಗೇನಹಳ್ಳಿ ಹೋಬಳಿ ಅಂತ ಹೇಳಿದ್ರೆ ನಾನು ಬಹುಮತದ ಹೇಳ್ತಾ ಬರ್ತಾ ಇದ್ದೆ. ಕೊಡಗೇನಹಳ್ಳಿ ಹೋಬಳಿ ನನಗೆ ಹದಿನೈದು ಸಾವಿರ ಬಹುಮತ ಕೊಟ್ಟರು.